ಹಾಯ್, ಹಲೋ, ನಮಸ್ತೆ. I am Soumya, Lucky Dhruva and Creations ಈ ಒಂದು ಚಾನಲಿಗೆ ಎಲ್ಲರಿಗೂ ಹಾರ್ಟ್ಲಿ welcome. Please ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಲೈಕ್ ಕೂಡ ಕೊಡಿ. ಸೊ ಪ್ಲೀಸ್ ನಂಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ, ಮಾಡ್ತೀರಲ್ವಾ? ಓಕೆ, ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಲಕ್ಷ್ಮೀ ಒಂದು ಪೂಜೆಯನ್ನು ಮಾಡುವವರು ತಪ್ಪದೇ ಪಠಿಸಬೇಕಾದ ಮಂತ್ರಗಳು ಯಾವುದು, ಹಾಗೆ ಆ ಒಂದು ಲಕ್ಷ್ಮಿಯ ಒಂದು ಪೂಜೆಯನ್ನು ಮಾಡುವವರು ಈ ಒಂದು ಮಂತ್ರಗಳನ್ನು ಜೊತೆಗೆ ಪೂಜೆಯನ್ನು ಮಾಡಿದರೆ ಆ ಒಂದು ಲಕ್ಷ್ಮಿಯ ಒಂದು ಸಂಪೂರ್ಣವಾದ ಒಂದು ಆಶೀರ್ವಾದ ದೊರೆಯುತ್ತೆ ಅನ್ನೋದರ ಕುರಿತು ಈ ಒಂದು ವಿಡಿಯೋದಲ್ಲಿ ಇವತ್ತು ತಿಳಿಸ್ತಾ ಇದ್ದೀನಿ. ಸೊ ಮಂತ್ರಗಳಿಗೆ ಒಂದು ಅಗಾಧವಾದ ಒಂದು ಶಕ್ತಿ ಇರೋದ್ರಿಂದ ಆ ಒಂದು ಪೂಜೆಯಲ್ಲಿ ಮಂತ್ರಗಳ ಜೊತೆಗೆ ಪೂಜೆಯನ್ನು ಮಾಡೋದ್ರಿಂದ ಆ ಒಂದು ಪೂಜೆಯ ಒಂದು ಸಂಪೂರ್ಣವಾದ ಒಂದು ಅನುಗ್ರಹ ಸಿಗುತ್ತೆ. ಪ್ರತಿಯೊಂದು ಶುಕ್ರವಾರ ಆಗಿರ್ಬೋದು ಅಥವಾ ಅಮಾವಾಸ್ಯೆ ದಿನ ಆಗಿರ್ಬೋದು, ಅದೇ ರೀತಿ ಮಾರ್ಗಶಿರ ಒಂದು ಲಕ್ಷ್ಮೀ ವ್ರತ ಮಾಡುವವರು ಕೂಡ ಈ ಒಂದು ಮಂತ್ರಗಳ ಜೊತೆಗೆ ಪೂಜೆಯನ್ನು ಮಾಡೋದ್ರಿಂದ ಆ ಒಂದು ಲಕ್ಷ್ಮಿಯ ಒಂದು ಸಂಪೂರ್ಣವಾದ ಒಂದು ಅನುಗ್ರಹ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಶ್ರದ್ಧೆ ಭಕ್ತಿಯಿಂದ ಒಂದು ಲಕ್ಷ್ಮಿಯ ಒಂದು ಈ ಬೀಜ ಮಂತ್ರಗಳನ್ನು ಅಥವಾ ಶ್ಲೋಕಗಳನ್ನು ತಪ್ಪದೇ ಆ ಒಂದು ಪೂಜೆಯಲ್ಲಿ ಪಠಿಸಿ. ಹಾಗಾದರೆ ಆ ಒಂದು ಲಕ್ಷ್ಮಿಯ ಒಂದು ಮಂತ್ರ ಯಾವತ್ತಪ್ಪ ಅಂತಂದ್ರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಸೌಂ ಮಹಾಲಕ್ಷ್ಮೀ ಸ್ವಾಹ. ಅಂದರೆ ಈ ಒಂದು ಮಂತ್ರವನ್ನು ಹೇಳುತ್ತಾ ಆ ಒಂದು ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮಿಯ ಒಂದು ಆಗಮನ ಒಂದು ನಿಮ್ಮ ಒಂದು ಮನೆಗೆ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮಂತ್ರವನ್ನು ಕೂಡ ತಪ್ಪದೇ ಪಠಿಸಿ. ಅದೇ ರೀತಿ ಬಹಳ ಸರಳವಾದ ಇನ್ನೊಂದು ಮಂತ್ರ ಯಾವುದು ಅಂತಂದ್ರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಸೊ ಈ ಒಂದು ಮಂತ್ರವನ್ನು ಸಾಧ್ಯವಾದರೆ 108 ಸಾರಿ ಪಠಿಸೋದ್ರಿಂದ ಆ ಒಂದು ಲಕ್ಷ್ಮಿಯ ಒಂದು ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಅದೇ ರೀತಿ ಲಕ್ಷ್ಮಿಯ ಒಂದು ಗಾಯತ್ರಿ ಮಂತ್ರನೂ ಕೂಡ ಬಹಳನೇ ಒಂದು ಮುಖ್ಯವಾದ ಒಂದು ಮಂತ್ರ. ಸೊ ಈ ಒಂದು ಮಂತ್ರ ಯಾವುದಂತಂದ್ರೆ ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹಿ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸೊ ಇದು ಲಕ್ಷ್ಮಿಯ ಒಂದು ಗಾಯತ್ರಿ ಮಂತ್ರ ಆಗಿದೆ. ಇದನ್ನು ಕೂಡ ಬಹಳನೇ ಶ್ರದ್ಧೆಯಿಂದ ಪಠಿಸಿದರೆ ಆ ಒಂದು ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಸೊ ಇನ್ನು ಅದೇ ರೀತಿ ಮಹಾಲಕ್ಷ್ಮಿಯ ಇನ್ನೊಂದು ಮಂತ್ರ ಯಾವುದಂತಂದ್ರೆ ಓಂ ಲಕ್ಷ್ಮೀ ನಾರಾಯಣ ನಮಃ. ಸೊ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಲಕ್ಷ್ಮೀ ಮತ್ತು ನಾರಾಯಣರಿಬ್ಬರ ಒಂದು ಅನುಗ್ರಹನೂ ಕೂಡ ತಪ್ಪದೇ ನಿಮಗೆ ಆಗುತ್ತೆ. ಸೊ ಈ ಒಂದು ಮಂತ್ರವನ್ನು ಕೂಡ ಪಠಿಸಿ. ಅದೇ ರೀತಿ ಓಂ ಶ್ರೀ ಲಕ್ಷ್ಮೀ ಕಮಲವಾಸಿನಿಯೇ ಸ್ವಾಹ. ಸೊ ಈ ಒಂದು ಮಂತ್ರವನ್ನು ಕೂಡ ಪೂಜಿಸುವ ಒಂದು ಸಮಯದಲ್ಲಿ ತಪ್ಪದೇ ಪಠಿಸೋದ್ರಿಂದ ಲಕ್ಷ್ಮಿಯ ಒಂದು ಆಗಮನ ಒಂದು ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಅದೇ ರೀತಿ ಲಕ್ಷ್ಮಿಯ ಒಂದು ಇನ್ನೊಂದು ಶ್ಲೋಕ ಯಾವುದಂತಂದ್ರೆ ಓಂ ಶ್ರೀ ಶ್ರೀಯೇ ನಮಃ. ಸೊ ಇದು ಕೂಡ ಬಹಳನೇ ಸರಳವಾದ ಒಂದು ಮಂತ್ರ ಆಗಿರೋದ್ರಿಂದ ಇದನ್ನು ಕೂಡ 108 ಸಾರಿ ಪಠಿಸೋದ್ರಿಂದನೂ ಕೂಡ ಒಂದು ಲಕ್ಷ್ಮಿಯ ಒಂದು ಸಂಪೂರ್ಣವಾದ ಒಂದು ಅನುಗ್ರಹ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಅದೇ ರೀತಿ ಲಕ್ಷ್ಮಿ ಇನ್ನೊಂದು ಮುಖ್ಯವಾದ ಒಂದು ಶ್ಲೋಕನೂ ಕೂಡ ಪಠಿಸಬೇಕು. ಸೊ ಯಾವುದಂತಂದರೆ ನಮಸ್ತೆ ಸರ್ವಲೋಕಾನಂ ಜನನಿಂ ಅಬ್ಜ ಸಂಭವಂ ಶ್ರೀಯಾಂ ಮುನಿಯಂ ವಿಷ್ಣು ವಕ್ಷಸ್ಥಲ ಸ್ಥಿತಂ. ಸೊ ಈ ಒಂದು ಮಂತ್ರವನ್ನು ಕೂಡ ಯಾರು ಶ್ರದ್ಧಾ ಭಕ್ತಿಯಿಂದ ಹೇಳ್ತಾರೋ ಅವರಿಗೆ ಯಾವುದೇ ಒಂದು ಇರುವಂತಹ ಒಂದು ಹಣಕಾಸಿನ ಒಂದು ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯ. ಸೊ ಇದು ಕೂಡ ಬಹಳನೇ ಶಕ್ತಿಯುತವಾದ ಒಂದು ಮಂತ್ರ ಆಗಿರೋದ್ರಿಂದ ಇದನ್ನು ಕೂಡ ಸಾಧ್ಯವಾದರೆ ಅಮಾವಾಸ್ಯೆ ಶುಕ್ರವಾರ ಹಾಗೆ ಮಾರ್ಗಶಿರ ಮಾಸದಲ್ಲಿ ತಪ್ಪದೇ ಪಠಿಸಿ. ಇನ್ನು ಅದೇ ರೀತಿ ಇನ್ನೊಂದು ಮಹಾಲಕ್ಷ್ಮಿಯ ಒಂದು ಶ್ಲೋಕ ಅಂತೂ ಬಹಳನೇ ಸರಳವಾಗಿರೋದರ ಜೊತೆಗೆ ಬಹಳಷ್ಟು ಜನಕ್ಕೆ ತಿಳಿದಿರುವ ಒಂದು ಮಂತ್ರ. ಸೊ ಈ ಒಂದು ಮಂತ್ರ ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಶಂಖ ಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸೊ ಈ ಒಂದು ಮಂತ್ರನೂ ಕೂಡ ಬಹಳನೇ ಶಕ್ತಿಯುತವಾದ ಮಂತ್ರ ಆಗಿದ್ದು ಇದನ್ನು ಕೂಡ ಲಕ್ಷ್ಮಿಯ ಒಂದು ಪೂಜೆಯಲ್ಲಿ ತಪ್ಪದೇ ಈ ಒಂದು ಎಲ್ಲ ಮಂತ್ರಗಳನ್ನು ಪಠಿಸುತ್ತಾ ಪೂಜೆಯನ್ನು ಮಾಡಿದರೆ ಆ ಒಂದು ಲಕ್ಷ್ಮಿಯ ಒಂದು ಸಂಪೂರ್ಣವಾದ ಒಂದು ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಮುಖ್ಯವಾಗಿ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿದರೆ ಆ ಒಂದು ಲಕ್ಷ್ಮಿಯ ಒಂದು ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ thank you for watching this video.